ಬಹುಶಃ ನನಗೆ ಇರುವ ತಿಳುವಳಿಕೆ ಪ್ರಕಾರ ಬುದ್ಧ ಪೂರ್ಣಿಮೆಯನ್ನ ಅಥವಾ ಗುರುಪೂರ್ಣಿಮೆಯನ್ನ ಏನಾದ್ರೂ ಅರ್ಥಪೂರ್ಣವಾಗಿ ಆಚರಿಸಬಹುದು ಅಂತ ಅನ್ಸೋದಾದ್ರೆ ಅದು ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಸಂದರ್ಭಗಳಲ್ಲಿ ನಾವು ಮಾತಿನ ವೀರರು, ಎಲ್ಲರೂ ಮಾತಾಡ್ತೀವಿ, ಎಲ್ಲರೂ ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತೀವಿ, ಎಲ್ಲರೂ ಇನ್ನೊಬ್ಬರ ಬಗ್ಗೆನೇ ಮಾತಾಡ್ತೀವಿ. ಆದ್ರೆ ನಾವು ನಮ್ಮನ್ನ ಅರ್ಥ ಮಾಡಿಕೊಂಡು ಅನುಸರಣೆಗೆ ತರೋದಿದೆಯಲ್ಲ, ಅನುಷ್ಠಾನ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟವಾದ ಕೆಲಸ. ನಮ್ ಸುತ್ತ ಗೊತ್ತಿದೆ, ನೋವಿದೆ, ಅಸ್ಪೃಶ್ಯತೆ ಇದೆ, ಜಾತಿ ವ್ಯವಸ್ಥೆ ಇದೆ, ಅದ್ರ ಬಗ್ಗೆ ಮಾತಾಡ್ತೀವಿ, ಪುಟ್ಟಗಟ್ಲೆ ಓದ್ತೀವಿ, ಬರಿತೀವಿ. ಆದ್ರೆ ಇದು ಅನ್ಯಾಯ, ಇದು ಅಮಾನವೀಯವಾದದ್ದು ಅಂತ ಹೇಳುವಂತ ಧೈರ್ಯ ಮಾಡೋ ಜನ ಬಹಳ ಕಡಿಮೆ. ಆ ರೀತಿ ಹೇಳಿ ಸಮಾಜದಲ್ಲಿ ಒಂದಷ್ಟು ಬಂಧುತ್ವವನ್ನ ಬೆಳೆಸ್ತಕ್ಕಂಥದ್ದು, ಸಮಾಜದ ಓರೆಕೋರೆಗಳನ್ನ ತಿದ್ದುವ ಕೆಲಸ ಮಾಡೋದಿದೆಯಲ್ಲ, ಅದು ಇನ್ನೂ ಬಹಳ ದೊಡ್ಡ ಸವಾಲಿನ ಕೆಲಸ. ಆ ಕೆಲಸವನ್ನ ಕಳೆದ ಹನ್ನೊಂದು ವರ್ಷದಿಂದ ಅತ್ಯಂತ ವಿನಮ್ರತೆಯಿಂದ, ತಾನು ಕೆಲಸ ಮಾಡೋದು ಯಾರಿಗೂ ಗೊತ್ತಾಗಬಾರದು ಅನ್ನೋ ರೀತಿಯಲ್ಲಿ ಸಮಾಜದಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಕ್ರಾಂತಿಯನ್ನ ಮಾಡ್ತಾ ಬಂದಿದಾರಲ್ಲ ಅರಿವು ಶಿವಪ್ಪ ಮತ್ತು ಅವರ ಈ ಎಂಟೈರ್ ತಂಡಕ್ಕೆ ನಿಮ್ಮೆಲ್ಲರ ಪರವಾಗಿ ನನ್ನ ದೊಡ್ಡ ದೊಡ್ಡ ನಮಸ್ಕಾರಗಳು.